ಇದೆ. ಈ ಅಚ್ಚರಿಯ ಘಟನೆಗೆ ಸಾಕ್ಷಿಯಾಗಿರುವುದು ಬಳ್ಳಾರಿ ಜಿಲ್ಲೆ. 2 ದಿನಗಳಿಂದ ನಿರಂತರವಾಗಿ ಹಾಲು ಸುರಿತಾ ಇದೆ. ವಿಸ್ಮಯ ಘಟನೆ ಕಂಡು ಆಶ್ಚರ್ಯಪಟ್ಟಿದ್ದಾರೆ ಬಳ್ಳಾರಿಯ ಮಂದಿ. ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ವದ್ದಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಪಾಂಡುರಂಗ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಬೇವಿನ ಮರ, ಈ ಮರದಿಂದ ಹಾಲು ಸುರಿತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಗಮೂರ್ತಿ ಇರುವಂಥ ಬೇವಿನ ಮರದಿಂದ ಹಾಲು ಸುರಿತಾ ಇದೆ, ಸ್ಥಳೀಯರು ಹೇಳ್ತಾ ಇರುವಂಥ ಮಾಹಿತಿ ಇದು. ಬೇವಿನ ಗಿಡದಿಂದ ಹಾಲು ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭಕ್ತರು ಈ ಕೌತುಕವನ್ನು ನೋಡೋಕೆ ಬರ್ತಾ ಇದ್ದಾರೆ. ಈ ಅಚ್ಚರಿಯ ಘಟನೆಗೆ ಸಾಕ್ಷಿ ಆಗ್ತಾ ಇರೋದು ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ವದ್ದಟ್ಟಿ ಗ್ರಾಮ, ಪಾಂಡುರಂಗ ದೇವಸ್ಥಾನದ ಮುಂಭಾಗದಲ್ಲಿ. ವದ್ದಟ್ಟಿ ಗ್ರಾಮದಲ್ಲಿ ಪಾಂಡುರಂಗ ದೇವಸ್ಥಾನ ಇದೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಬೇವಿನ ಮರ ಇದೆ. ಇಲ್ಲಿ ನಡೆದಿರುವಂಥ ಅಚ್ಚರಿಯ ಘಟನೆ ಇದು. ನಾಗಮೂರ್ತಿ ಇರುವಂಥ ಬೇವಿನ ಮರದಿಂದ ಹಾಲು ಸುರಿತಾ ಇದೆ. ಬೇವಿನ ಗಿಡದಿಂದ ಹಾಲು ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಕೂಡ ಭಕ್ತರು ಹರಿದು ಬರ್ತಾ ಇದ್ದಾರೆ ಈ ಅಚ್ಚರಿಯ ಘಟನೆಯನ್ನ ವೀಕ್ಷಣೆ ಮಾಡೋಕೆ. ಬೇವಿನ ಮರದ ಕೊಂಬೆಯಿಂದ ಹಾಲು ಸುರಿತಾ ಇದೆ ಎನ್ನುವಂಥ ಮಾಹಿತಿ ಸ್ಥಳೀಯರು ನೀಡಿರುವ ಮಾಹಿತಿ ಪ್ರಕಾರ ಸಾಕಷ್ಟು ಭಕ್ತರು ಇದನ್ನು ನೋಡೋಕೆ ಆ ಭಾಗದಿಂದ ಬರ್ತಾ ಇದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಸದ್ಯ ಈ ಅಚ್ಚರಿಯ ಘಟನೆಯನ್ನು ನೋಡೋಕೆ ಸುತ್ತಮುತ್ತಲಿನ ಜನರು ಕೂಡ ಬರ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಬೇವಿನ ಮರದಿಂದ ಹಾಲು ಸುರಿತಾ ಇದೆ ಅಂತೇಳಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಸದ್ಯ ಈ ಅಚ್ಚರಿಯ ಘಟನೆಯನ್ನು ನೋಡೋಕೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಒಂದು ರೀತಿ ವಿಸ್ಮಯಕಾರಿ ಘಟನೆ ಅಂತ ಹೇಳ್ಬೋದು. ಈ ಬೇವಿನ ಮರದಲ್ಲಿ ನಾಗನ ಮೂರ್ತಿ ಕೂಡ ಇದೆ. ನಾಗನ ಮೂರ್ತಿ ಇರುವಂಥ ಬೇವಿನ ಮರ ಇದು. ಈ ಘಟನೆ ಎಲ್ಲಾಗಿದೆ ಅಂತ ಆಗಿದೆ ಅಂತ ನೋಡ್ತಾ ಹೋಗೋದಾದರೆ ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ವದ್ದಟ್ಟಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಸದ್ಯ ಈ ಘಟನೆ ಸಾಕಷ್ಟು ಭಕ್ತರನ್ನ ಅಚ್ಚರಿಗೆ ಒಳಗಾಗುವಂತೆ ಮಾಡಿದೆ. ಸದ್ಯ ನೀವು ಕೂಡ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಇದೇ ಬೇವಿನ ಮರದಿಂದ ಹಾಲು ಸುರಿತಾ ಇದೆ. ಬೇವಿನ ಮರದ ಕೊಂಬೆಯಿಂದ ಹಾಲು ಸುರಿತಾ ಇದೆ. ನೀವು ಕೂಡ ನೋಡ್ತಾ ಇರ್ಬೋದು. ಸದ್ಯ ಇದನ್ನ ನೋಡಿ ಜನರೆಲ್ಲರೂ ಅಚ್ಚರಿಗೆ ಒಳಗಾಗಿದ್ದಾರೆ. 2 ದಿನಗಳಿಂದ ನಿರಂತರವಾಗಿ ಹಾಲು ಸುರಿತಾ ಇದೆಯಂತೆ. ಹೇಗಾಯಿತು ಈ ವಿಸ್ಮಯ? ಇದ್ರ ಬಗ್ಗೆಯೂ ಕೂಡ ಜನರಿಗೆ ಒಂದಷ್ಟು ಅಚ್ಚರಿ ಉಂಟಾಗಿದೆ.
ವಿಸ್ಮಯಕಾರಿ ಘಟನೆ ಕಂಡು ಆಶ್ಚರ್ಯಪಟ್ಟಿದ್ದಾರೆ ಬಳ್ಳಾರಿಯ ಮಂದಿ. ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ವದ್ದಟ್ಟಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಪಾಂಡುರಂಗ ದೇವಸ್ಥಾನದ ಮುಂಭಾಗದಲ್ಲಿ ಬೇವಿನ ಮರ ಇದೆ. ನಾಗನ ಮೂರ್ತಿ ಇರುವಂಥ ಬೇವಿನ ಮರದಿಂದ ಹಾಲು ಬರ್ತಾ ಇದೆ. ಬೇವಿನ ಗಿಡದಿಂದ ಹಾಲು ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭಕ್ತರು ನೋಡೋಕಂತ ಬರ್ತಿದ್ದಾರೆ. ನಾಗಮೂರ್ತಿ ಇರುವಂಥ ಬೇವಿನ ಮರದಿಂದ ಹಾಲು ಬರ್ತಾ ಇದೆ ಎನ್ನುವಂಥದ್ದಾಗಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಬೇವಿನ ಗಿಡದಿಂದ ಹಾಲು ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. 2 ದಿನಗಳಿಂದ ನಿರಂತರವಾಗಿ ಹಾಲು ಸುರಿತಾ ಇದೆ. ವಿಸ್ಮಯಕಾರಿ ಘಟನೆ ಕಂಡು ಬಳ್ಳಾರಿ ಮಂದಿ ಕೂಡ ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.